ಕಡಿಮೆ ಆಗೈತಿ ವಾಸನೆ.
ಹ್ಞೂ ಅಲ್ಲಿ ಮಾಡತ್ತಾರ.
ಅದನ್ನ ಹಚ್ಚಿ.
ಹ್ಞೂ, ಯಾವ ಕಾಲು ಬಾವು ಐತ್ರಿ?
ಎರಡೂ ಕಾಲು ಬಾಯ್ತಿದ್ದು ನೀವು ಏನ್ರಿ ಗಾಡ್ಯಾಗ ಕೂತ್ ಕೂಡ್ಲೆ ರೀ ಇಳ್ದಾವ್ರಿ.
ಹಾಂ, ಹೌದು, ಇಳ್ದವ್ರಲ್ಲ, ಭಾಳ ಇಳ್ದವ್ರಲ್ಲ. ಹಾಂ, ಹೌದೌದು, ಅವತ್ತು ಭಾಳ ಇದ್ದಿರವು.
ಇದೊಂದು ಪ್ಲಸ್ ಪಾಯಿಂಟ್ ರೀ ಇದ್ರೊಳಗೆ. ಏನು
ನೀವು ಫಸ್ಟ್ ಡೇ ಬಂದದ್ದು ದಿವ್ಸ ರೀ ಭಾಳ.
ಅವೆಲ್ಲ ಇದು ತೆಗ್ದು ಬೀಳ್ತಿದ್ದು, ಇದು ಎಲ್ಲ ಇದೆಲ್ಲ ಇದಕ್ಕೆಲ್ಲ ಇದೆಲ್ಲ ರೀ ಇಲ್ಲಿ ತೆಗ್ದು ಬೀಳ್ತಿದ್ದು.
ಹೌದು ಹೌದು ರೀ, ಭಾಳ ಇದ್ದು ದಪ್ಪ. ಹಾಂ
ಹ್ಞೂ
ಏನು ರೀ ತೆಗ್ದು ಬೀಳೋದು ಕಡಿಮೆ ಆಗೈತಿ.
ಹಾಂ, ಹೌದು.
ಏನು ರೀ ಆಮೇಲೆ ಒಂದು ನಾಲ್ಕು ಕೆ ಜಿ ತೂಕ ಕಡಿಮೆ ಆಗೈತಿ.
ತೂಕ ಕಮ್ಮಿ ಆಗೈತೆ ರೀ.
ಆಮೇಲೆ ರಾತ್ರಿ ಮೂತ್ರ ಕೇಳ್ತಿದ್ದಿಲ್ಲ, ಅದು ಹೋಗೈತಿ.
ಹಾಂ, ಮೊದಲು ಎಷ್ಟು ಸಲ ಹೇಳ್ತಿದ್ರಿ?
ಮೊದಲು ಒಂದು ಸಲ ಅಥವಾ ಎರಡು ಸಲ ಹೇಳ್ತಿದ್ದೆ.
ಈಗ ಒಟ್ಟ ಇಲ್ರಿ?
ಇಲ್ರಿ, ರಾತ್ರಿ ಒಮ್ಮೆ ಎದ್ದಿರ್ತೇನೆ ಆದ್ರೂ ಒಟ್ಟು ಮೂತ್ರ ಕಡಿಮೆ ಆಗೈತಿ.
ಹಾಂ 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 ಹಾಂ,
ಏನು ಮೂತ್ರ ಅಗದಿ ಬಂದು ಅಂದ್ರೆ ಆ ಮೂತ್ರ ಬಂದೇ ಎಚ್ಚರ ಆಕಿತ್ತು.
ಹೌದು ರೀ, ಹೌದು.
ಈಗ ಅದನ್ನ ಬಿಟ್ಟು ಈಗ ಏನು ಪ್ರಶ್ನೆ ಇಲ್ಲ ಮೂತ್ರದ್ದು.
ಹಾಂ ಹಾಂ ಹಾಂ. ಆಮ್ಯಾಗ ಮೊಣಕಾಲು ನೋವಿಂದ್ರಿ?
ಮೊಣಕಾಲು ನೋವಿಂದ ಒಂದು ಸ್ವಲ್ಪ ಕಡಿಮೆ ಆಗೈತಿ ರೀ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್.
ಹಾಂ,
ಏನು ರೀ ಇವು ಕಟ ಕಟ ಆಯ್ತಿದ್ದು ಇವೆಲ್ಲ ಒಂದು ಸ್ವಲ್ಪ ಇದಾಗೈತಿ, ಸೌಂಡ್ ಸೌಂಡ್ ಬಂದಾಗೈತಿ ಯಾಕಿಲ್ಲ ರೀ, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್.
ಸೌಂಡ್ ಬಂದ್ ಆಗೈತ್ರಿ ಈಗ? ಹಾಂ ಹಾಂ ಹಾಂ,
ಆಮೇಲೆ ಜಡತ್ತು ಇನ್ನೂ ಐತ್ರಿ ಮೈಯೊಳಗೆ.
ಹ್ಞೂ ರೀ.
ಆಮೇಲೆ ಇದು ಬೈರ್ ಕಡೆ ಒಂದು ಭಾಳ ಗಟ್ಟಿ ಆಕೈತಿ.
ಹಾಂ ಹಾಂ ಹಾಂ.
ಏನು ರೀ ಅದೊಂದು.
ಅದ್ರ ಸಲುವಾಗಿ ಏನು ಮಾಡ್ಕೊಂಡಿಲ್ರಿ ಮತ್ತೆ?
ನಾ ಅದ್ರ ಸಲುವಾಗಿ ಇವು ಔಷಧ ಕೊಟ್ಟಿರ್ತಾರಲ್ಲ, ಪ್ಯಾರಾಪಿನ್ ಅವು ಇವು ಕೊಟ್ಟಿರ್ತಾರೆ, ಅದನ್ನ ರಾತ್ರಿ ಮಲ್ಕೊಳ್ಳೋ ಹೊತ್ನ್ಯಾಗ ಒಂದು ಚಮಚ ಎರಡು ಚಮಚ ತೊಗೋತೀನಿ ರೀ.
ಹ್ಞೂ
ಅದನ್ನ ತೊಗೊಂಡ್ಲೇ ಸರಿಯಾಗಿ ಬೈರ್ ಕಡೆ ಆಕೈತಿ ಮುಂಜಾನೆ.
ಹಾಂ ಹಾಂ,
ಇಲ್ದಿದ್ರೆ ಒಂದು ದಿವ್ಸ ಸಂಜೆಗೆ ಆಗೋದೇ ಇಲ್ಲ ರೀ.
ಅದ ಅದ ಅಲ್ರಿ, ಆದರೂ ಮೊದಲು ನಾಲ್ಕು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ಅಂತಿದ್ರಲ್ಲ, ಈಗ ಎರಡು ದಿವಸ ಅಥವಾ ಎರಡು ದಿವಸ
ಏನು ರೀ ಹಾಂ, ದಿವಸ ದಿವಸ ಈಗ ನಡೀತೈತಿ.
ಐತಲ್ರಿ.
ಹ್ಞೂ ರೀ.
ಅಂದ್ರೆ ಪ್ರಮಾಣ ಇದ್ರ ಇದ ಪಾಯಿಂಟ್ಗಳ ಮೇಲೆ ನಿಮಗೆ ಪ್ರಮಾಣ ಸರಿಯಾಗತ್ತೈತ್ರಿ. ಮೂರು ದಿವ್ಸ ಇದ್ದದ್ದು ಎರಡು ದಿವ್ಸಕ್ಕೆ ಬಂತು, ಎರಡು ದಿವ್ಸ ಇದ್ದದ್ದು ಒಂದನೇ ದಿವ್ಸಕ್ಕೆ ಬಂತು ರೀ.
ಹ್ಞೂ ಹ್ಞೂ ನಡೆದದ
ಅಂದ್ರೆ ಈ ದಿವಸ ಆಗಾಕತ್ತೈತಿ, ಆದ್ರೆ ಹಾರ್ಡ್ ಐತಿ.
ಹಾಂ,
ಇನ್ನು ಮುಂದಿನ ವಾರದಾಗದು ಅದು ಹಾರ್ಡ್ ಆಗೋದು ಕಮ್ಮಿ ಆಕೈತ್ರಿ, ಸ್ಮೂತ್ ಆಕೋತ ಹೋಗ್ತೈತ್ರಿ.
ಹೋಗೈತಿ.
ಹೌದ್ರಿ.
ಇದರಿಂದ ಒಂದಿಟ್ಟು ಗುಣ ಆಗಿ ಅನ್ಸೈತಿ ನೋಡ್ರಿ ನನಗೆ.
ಹಾಂ ಹಾಂ
ನನಗೂ ಮೈ ಹಗರಾಗೈತಿ.
ಹಾಂ.
ಏನು ರೀ
ಇದ್ರಲ್ಲಿ ಪೂರ ಕ್ಯೂರ್ ಆಕೈತ್ರಿ.
ಹ್ಞೂ
ಅಲೋಪತಿ ಮೆಡಿಸಿನ್ ಆಗತ್ತೆ ಏನು ಹೊಳ್ಳೆ ತಗೋಬೇಕು ಅಥವಾ ನಾವು.
ಮೆಡಿಸನ್ನೇ ಇಲ್ಲ ನಿಮ್ದು ಒಟ್ಟಿಗೆ, ಬರೀ ಇದ್ರ ಮೇಲೆ ಐತ್ರಿ.
ಹೌದ್ರಿ, ಹೌದು, ಹೌದು ರೀ, ಹೌದು.
ಬನ್ನಾಟ್ ಹಚ್ಕೋತೀವಿ ಅದನ್ನು ದಿನನಿತ್ಯ. ಅದು ಅದೇನು ಮೆಂತ್ಯ ಕಾಳು ಹಾಕೋದು ಕಾಯಂ ಮಾಡಿಲ್ಲ ರೀ.
ಹಾಂ, ಅದು ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಇರಲಿ ರೀ.
ಹ್ಞೂ ರೀ,
ಇನ್ನೊಂದು ಸ್ವಲ್ಪ ತೂಕ ಎಲ್ಲ ಇಳಿಯೋ ಮಟ್ಟ ಕಂಟಿನ್ಯೂ ಇರಲಿ ರೀ.
ಸರಿ ಸರಿ.
ಈ ಸಲ ಇದಕ್ಕೆ ಇಲ್ಲೊಂದು ಈ ಬಟ್ಟಿಗೆ ಸ್ಕೈ ಬ್ಲೂಲೆ ಮೂರು ನಂಬರ್ ಬರೆದು ಬಿಡ್ರಿ ಪ್ರತಿ ದಿವಸ.
ಎಲ್ಲಿ ಎಲ್ಲಿ
ಇದ್ರ ಈ ಬಟ್ಟೆ
ಈ ಬಟ್ಟಿಗೆ ಸ್ಕೈ ಬ್ಲೂ ಕಲರ್ ಇದ್ರ ಕೊಡ್ರಿ.
ಇಲ್ಲಿ ಐತಿ, ಇಲ್ಲಿ.
ಅಲ್ಲೇ ಅದ ತಗೋತೀರ ನೀವು.
ಅಲ್ಲೇ ಫಸ್ಟ್ ಐತಿ.
ನಿಮ್ಮ ಕಡೆನೇ ಆಯ್ತು ನೋಡಿ. ಹಾಂ,
ಅಲ್ಲೇ ಫಸ್ಟ್. ಅಲ್ಲ ಅಲ್ಲ, ಗ್ರೀನ್ ಐತಿ.
ಇದ್ರ
ಅದು ಗ್ರೀನ್ ಐತೆ. ಹ್ಞೂ,
ಅಲ್ಲಿ ಫಸ್ಟ್ ಐತೆ.
ಇದು
ಅಲ್ಲ, ಗ್ರೇ ಐತೆ.
ಗ್ರೇ ಅದು.
ಹ್ಞೂ.
ಇಲ್ಲಿ ದಿವಸ ಮೂರು ಅಂತೇಳಿ ಬರ್ಕೊಂಡ್ರಿ ನಿಮ್ಮದು ಬಾಡಿ ಒಳಗಿಂದ ಕೊಲೆಸ್ಟ್ರಾಲ್ ಅದು ಎಲ್ಲ ಕಮ್ಮಿ ಆಕೋತ, ತೂಕ ಸಹಿತ ಕಮ್ಮಿ ಆಕೋತ ಇಳ್ಕೊತ ಹೋಗ್ಬಿಡ್ತೈತಿ ರೀ.
ಹ್ಞೂ ಹ್ಞೂ
ಕಾಲು ಭಾಳ ಇಳಿತಾವ್ರಿ.
ಸರಿ ಸರ್.
ಹಾಂ,
ಇದು ಇದು ಕಾಯಂ ಇಲ್ಲರೆ?
ಇದು ಕಂಟಿನ್ಯೂ ಇನ್ನೇ ಇರಲ್ರಿ.
ಇರಲಿ.
ಹಾಂ, ಇರಲಿ.
ಹಾಂ,
ಇದಕ್ಕೆ ಇನ್ನೊಂದು ರೆಡ್ ಒಂದು ಹಾಕಿಬಿಡ್ರಿ, ರೆಡ್ ಕಲರ್ ರೀ.
ಇಲ್ಲ.
ಇದು ರೆಡ್ಡು, ಬ್ಲೂ ರೀ, ಇದು ಯೆಲ್ಲೋ.
ಬ್ಲೂ, ಯೆಲ್ಲೋ.
ಆಮ್ಯಾಗ ಬ್ಲ್ಯಾಕ್ ಒಂದು ತನಕ ಕಂಟಿನ್ಯೂ ಐತ್ರಿ ನಿಮ್ದು.
ಇಲ್ಲೇ ಐತ್ರಲ್ಲ, ಎರಡಕ್ಕೂ ಬ್ಲ್ಯಾಕ, ಇದೊಂದು ಜೀರೋ.
ಹಾಂ, ಜೀರೋ.
ಆ ಹೆಬ್ಬಟ್ಟಿಗೆ ಯಾಕೆ ಬ್ಲ್ಯಾಕ್ ಇಲ್ಲಿ ಮ್ಯಾಲೆ?
ಯಾವ್ದು?
ಮ್ಯಾಲೆ, ಹಾಂ.
ಇದನ್ನ ಇಟ್ಟಾರ.
ಹಾಕ್ಲಿ?
ಅಲ್ಲ, ಎದಕ್ಕದ?
ಅದು ಅವ್ರಿಗೆ ಆ, ನಿದ್ದೆ ಬರೋ ಸಲುವಾಗಿ.
ಹಾಂ ಹಾಂ. ಅದು ನಿ ಅದು ನಿದ್ದಿಗೆ ಬರಕನ್ನಾರವು.
ಇದಕ್ಕೆ ಯಾವ ಟ್ರೀಟ್ಮೆಂಟ್ ಅಂತ ಕರೀತಾರೆ ಇದಕ್ಕೆ ರೀ?
ಯಾವ್ದ?
ಇದು ಇಲ್ಲಿ ಬ್ಲ್ಯಾಕ್, ಮ್ಯಾಲೆ ಇಲ್ಲಿ ಬ್ಲ್ಯಾಕ್.
ಹೌದು ಹೌದು ಹೌದು.
ಹೌದು.
ಇದು ನಿದ್ದೆ ಚಲೋ ಆಕೈತಿ.
ಹ್ಞೂ ಹ್ಞೂ
ತಲೆ ಮೇಲೆ ಏನೋ ಒತ್ತಡ ಇದ್ರು, ಯಾವ ತಲೆಯಾಗ ವಿಚಾರಗಳಿದ್ರು ಎಲ್ಲ ಶಾಂತ ಆಕಾವು.
ಹ್ಞೂ
ಹ್ಞೂ
ಕೆಲಸಗಳು ಫಾಸ್ಟ್ ಆಕಾವು.
ಹ್ಞೂ ಹ್ಞೂ
ಹ್ಞೂ
ಹಾಗೂ ಕೆಲಸಗಳು ಫಾಸ್ಟ್ ಆಗಕ್ಕೆ ಚಲೋ ಆಕಾವು.
ಹ್ಞೂ.
ಸರ್, ಟ್ರೀಟ್ಮೆಂಟ್ ಯಾವ್ದು ಇದ್ರ ಹೆಸರೇನು?
ಸರ್, ಇದು ಕಲರ್ ಥೆರಪಿ ಅಂತ ಹೇಳ್ರಿ.
Colour therapy. ಹ್ಞೂ ಹ್ಞೂ
ಕಲರ್ ಥೆರಪಿ ರೀ. ಬರೀ ಬಣ್ಣಗಳದಿಂದ ಈಗ ನಮ್ಮದು ಹೆಂಗೆ ಮೋಡದಾಗ ವಿಬ್ಗ ಯಾರು ಅಂತ ಹೇಳೋದು ಕಲರ್ಸ್ ಬರ್ತಾವಲ್ಲ, ಬರೀ ಮಳಿ ಬಿಸಿಲ ಇದ್ದದಕ್ಕೆ
ಹ್ಞೂ ಹ್ಞೂ ಹಾಂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಕಾಮನ ಕಾಮನ ಬಿಲ್ಲು.
ಕಾಮನ್ ಬಿಲ್ಲು ಆ ಟೈಪನ್ನ ರೀ ವರ್ಕ್ ಮಾಡ್ತಾರೆ.
ಹ್ಞೂ
ಎಕ್ಸ್ರೇಸ್ದು ಹೆಂಗೆ ಫೋರ್ಸ್ ಇರ್ತೈತ್ರಲ್ಲ, ಅದ್ರದ್ದು
ಹ್ಞೂ
ರೇಸ್.
ರೇಸ್, ಅದಕ್ಕಿಂತಲೂ ಹೆಚ್ಚಿನ ರೇಸ್ ಇದ್ರೊಳಗೆ ಇರ್ತೈತ್ರಿ.
ಖರೆ ಹೆಂಗೆ ಇದು ಯಾವಾಗ ಆವಿಷ್ಕಾರ ಆಯ್ತು? ನನಗೆ ಹೊಸದು ಇದನ್ನ ಇವತ್ತು ನೋಡ್ತಾ ಇರೋದು ನಾನು.
ಇದು ನಮ್ಮ ಅಲೋಪತಿ ಆಯುರ್ವೇದ ಬರೋಕ್ಕಿಂತ ಮೊದಲು ಆವಿಷ್ಕಾರ ಆಯುರ್ವೇದ ಕಲರ್ ಥೆರಪಿ ಅಂತಾರೆ ಇದಕ್ಕೆ.
ಇದು ಏನ್ಷಿಯನ್
ಹೌದಾ? ಈಗಾಗಲೇ ಇದು ಪ್ರಯೋಗ ಮಾಡ್ತಾ ಇದ್ರಿ ಎಲ್ಲ ಕಡೆಗೆ?
ಹ್ಞೂ.
ಪ್ರಯೋಗ ಇಲ್ರಿ, ಟ್ರೀಟ್ಮೆಂಟ್ ಮಾಡ್ತೀವಿ ರೀ.
ಹ್ಞೂ
ಉಳ್ದದ್ದು ಅಲೋಪತಿ ಗುಳಿಗೆ ಒಳಗೆ ಔಷಧದೊಳಗೆ ಹೆಂಗೆ ಇರ್ತೈತ್ರಿ, ನಮ್ಗೆ ಟೆಂಪ್ರರಿ ರಿಲೀಫ್ ಮಾಡ್ತೈತ್ರಿ.
ಹ್ಞೂ
ಬರೀ ಆರಾಮ್ ಅಷ್ಟೇ ಮಾಡ್ತೈತಿ. ಮತ್ತು ಅದ್ರದ್ದು ಗುಳಿಗೆ ತಾಕತ್ ಮುಗಿತು ಮಾಡಿತ್ತಂದ್ರೆ ಮತ್ತೆ ಈಗ ನೋಡ್ರಿ, ಒಂದು ಎಕ್ಸಾಂಪಲ್ ಬಿ ಪಿ ಬಿ ಪಿ ಗುಳಿಗೆ ಚಾಲೂ ಆತಂದ್ರೆ ಎಷ್ಟು ವರ್ಷಕ್ಕಂದ್ರೆ ಬಿ ಪಿ ಕಡಿಮೆ ಆಕೈತ್ರಿ ನಮ್ಮದು.
ಹ್ಞೂ ಹ್ಞೂ ಅದು ಕೊನೆವರೆಗೆ ತೊಗೋಬೇಕಂತದ.
ಇದು ನಮ್ಮದು ಹಂಗಿಲ್ರಿ. ನಾವು ಬಿ ಪಿ ಒಂದು ಕಡಿಮೆ ಮಾಡಕ್ಕೆ ಕೂತು ಅಂದ್ರೆ, ಅವ್ನು ಕಡಿಮೆ ಮಾಡಿದ್ವಿ ಅಂದ್ರೆ ಮುಂದೆ ಗುಳಿಗೆಲ್ಲ ಔಷಧ ಎಲ್ಲ ಏನೂ ಇಲ್ಲ.
ಮತ್ತು ಇದ ಪೆನ್ ಬಳಸ್ಬೇಕು ಅಥವಾ ಇದು ಹಂಗೆ ನೀಲಿ ಪೆನ್, ಬಾಲ್ ಪೆನ್ ನಡೀತಿತ್ತು ಅದು?
ಇಲ್ರಿ, ಇವು ಬೇಕು.
ಸ್ಕೆಚ್ ಪೆನ್ಸ್ ಬೇಕ್ರಿ.
ಸ್ಕೆಚ್ ಪೆನ್ ಬೇಕು.
ಸ್ಕೆಚ್ ಪೆನ್ ಈಗ ಅಂಗಡಿಯಾಗ ಸಿಗ್ತಾವೆ ಸ್ಟೇಷ್ನರಿ, ಅವು ನಡೀತಾವ್ರಿ.
ಸಿಗ್ತಾವ. ಯಾವ ಯಾವ ಬೇಕಾದ ಸ್ಕೆಚ್ ಪೆನ್ ಯೂಸ್ ಮಾಡ್ಬೋದು.
ಆದರೂ ಅದೆಲ್ಲ ನೀವು ಮಾರ್ಗದರ್ಶನ ತೊಗೊಂಡು ಮಾಡಿದ್ರೆ ಚಲೋ ಕಾಣ್ತದೆ. ಸುಮ್ಮನೆ ಯಾರು ಮಾಡಿದ್ರೆ ಆಗಲ್ಲ.
ಬೇಕಿಲ್ಲ, ಮಾರ್ಗದರ್ಶಕ ಬೇಕಿಲ್ಲ.
ಅಲ್ರಿ, ಹಂಗೆ ಹಂಗ ನೀವು ಹಚ್ಚಿರಿ ಅಂದ್ರೆ ಎಲ್ಲಿ ಹಚ್ಚಾವ್ರಿ?
ಈಗ ನೀವು ಏನು ಇಲ್ಲಿ ಮೂರು ಬರೀ ಹತ್ತೀರಿ, ಆ ಮೂರು ಬರ್ಕೊಂಡು ನಮ್ಗೆ ಏನಾಗುತ್ತೆ?
ಹೌದ್ರಿ,
ಅದೇನೂ ಆಗಲ್ಲ, ಹಿಂದಿಲ್ಲ ಮುಂದಿಲ್ಲ. ಅದ್ರ ಮಹತ್ವನೇ ಏನು ಗೊತ್ತಾಗೋದು?
ಅದಕ್ಕೋಗಿ ಎಲ್ಲಿ ಹಚ್ಬೇಕು, ಹೆಂಗೆ
ಹ್ಞೂ
ಅದು ಭಾಳ ಮುಖ್ಯ ಇರ್ತೈತಿ.
ಹಚ್ಬೇಕು, ಏನು ಹಚ್ಬೇಕು ಅದು ಬೇಕು.
ಮತ್ತು ಅದರ ಜೊತೆಗೆ ಈ ಬೀಜ ಹಚ್ತಾರಲ್ಲ ಇಲ್ಲಿ,
ಹ್ಞೂ
ಸೀಡ್ ಥೆರಪಿ ಅಂತ.
ಇದು ಇದು ಸೀಡ್ ಥೆರಪಿ ಅಂತೀವ್ರಿ.
ಸೀಡ್
ಹ್ಞೂ ಹ್ಞೂ ಅದೇನ್ರಿ ಅದು ಇದೇ ಮಾಡಿದ್ರೆ ಅಜಾರ್ ಈಗ ಮಾಡಿದ್ರೆ ಅದೇನದು?
ಹೌದ್ರಿ. ಇದು ಸೀಡ್ ಥೆರಪಿ ರೀ.
ಅಕ್ಯುಪ್ರೆಷರ್ ಇದು.
ಹ್ಞೂ, ಸೀಡ್ ಥೆರಪಿ.
ಸೀಡ್ ಥೆರಪಿ ಅಂತೇಳಿ ಮಾಡ್ತೀವಿ ರೀ.
ಹ್ಞೂ.
ಇವು ಕೆಲವೊಂದು ಪಾಯಿಂಟ್ಗಳು ಇರ್ತಾವ್ರಿ.
ಹ್ಞೂ.
ಅವು ಎನರ್ಜಿ ಬ್ಯಾಲೆನ್ಸ್ ಕಮ್ಮಿ ಆಗಿರ್ತೈತ್ರಿ ಅವಕ್ಕೆ.
ಹ್ಞೂ.
ಆ ಪಾಯಿಂಟಿಗೆ ಹಾಕೋದ್ರಿಂದ ಆ ಆರ್ಗನದ್ದು ಎನರ್ಜಿ ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಕೈತ್ರಿ.
ಹ್ಞೂ. ನೀವು ಅಲ್ಲಿ ಅದನ್ನ ಸ್ಪಿ- ಇದು ಸೀಡ್ ಥೆರಪಿ ಅಂದ್ರೆ ಅಲ್ಲಿ ಒಂದು ಏನೋ ಒಂದು ಆಯುರ್ವೇದಿಕ್ ಇದನ್ನ ಹಾಕಿರ್ತೀರಲ್ಲ ಅದು ಅದ್ರೊಳಗೆ?
ಈಗೇನು ಹಾಕೇ ಇಲ್ರಿ.
ಆಯುರ್ವೇದಿಕ್ ಸೀಡ್ ಥೆರಪಿನ ರೀ.
ಹ್ಞೂ.
ಅದ್ರೊಳಗೆ ಒಂದು ಬೀಜ ಇರ್ತೈತ್ರಿ.
ಹ್ಞೂ.
ಒಂದು ಬೀಜ ಹಾಕಿ ಹಾಕಿರಿ ಇಷ್ಟ.
ಅಂದರೆ ಇಂಜೆಕ್ಷನ್ ಟೈಪ್ ನೀವು ಅದನ್ನ ಒಳಗೆ ಬಿಡ್ತೀರ ಅದನ್ನ?
ಮೆಣಸಿನ್ಕಾಳು.
ಇಲ್ರಿ.
ಹ್ಞೂ.
ಇಲ್ರಿ, ಅದ್ರದ್ದು ಎನರ್ಜಿ ಎಷ್ಟ
ಮ್ಯಾಗ ಹಚ್ಚಿ.
ಮ್ಯಾಲೆ ಅಷ್ಟೇ ರೀ, ಹ್ಞೂ.
ತಗೋತೈತ್ರಿ ಅದ. ಒಳಗೇನು ಹಾಕಂಗಿಲ್ರಿ ನಾವು.
ಹಾಂ.
ಇದು ಮೆಂತ್ಯಕಾಳು ರೀ.
ಹ್ಞೂ.
ಮೆಣಸಿನ್ಕಾಳು, ಮೆಂತ್ಯಕಾಳು ರೀ, ಹೆಸ್ರು ಕಾಳು.
ಹ್ಞೂ.
ಮೆಣಸಿನಕಾಳು, ಮೆಂತ್ಯಕಾಳು ರೀ ಇದು.
ಹ್ಞೂ ಹ್ಞೂ.
ವಟಾಣಿ.
ಹ್ಞೂ.
ಅಂದ್ರೆ ಯಾವ್ಯಾವ್ದು?
ಇವು ಬೇರೆ ಬೇರೆ ಸೀಡ್ಗಳು ಯಾವ್ಯಾವ ಸೀಡ್ ಯಾವ್ದಕ್ಕೆ ಯೂಸ್ ಆಕೈತಿ ನೋಡ್ಕೊಂಡು ಅದನ್ನ ಹಾಕಿರ್ತೀವಿ.
ಅದನ್ನು ಉಪಯೋಗ ಮಾಡ್ತಾರೆ.